ಗಾಂಧಿ ಎಂಬ ಸತ್ಯದ ಜ್ಯೋತಿ ಬೆಳಗಲಿ ಎಲ್ಲೆಲ್ಲೂ! ಗಾಂಧಿ ಜಯಂತಿ ಹಾಗೂ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿ ನೂರು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ಗಾಂಧಿ ನಡಿಗೆ ಹಾಗೂ ಗಾಂಧಿ ಜ್ಯೋತಿ ಕೆಪಿಸಿಸಿ ಅಸಂಘಟಿತ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಅವರು ಗಾಂಧಿ ಜ್ಯೋತಿ ಕಾಲ್ನಡಿಗೆ ಜಾಥಾದಲ್ಲಿ.
ಆದೇಶದ ವತಿಯಿಂದ ಇವತ್ತೇನು ನಡೀತಾ ಇದೆ ಗಾಂಧಿ ಜಯಂತಿ, ಆಕ್ಚುಲಿ ಗಾಂಧಿಯವರ ತತ್ವ ಸಿದ್ಧಾಂತಗಳ ಮೇಲೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರೋದು. ಸೊ ನಾವೆಲ್ಲ ಕಿರಿಯರು, ಹಿರಿಯರು ಮಾತಾಡಿದ್ರು, ನಮ್ಮ ಹಿರಿಯರು ಎಲ್ಲ ವಿಚಾರಗಳು ತಿಳಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಗಾಂಧಿ ಜಯಂತಿಯನ್ನ ವಿಜೃಂಭಣೆಯಿಂದ, ಆಕ್ಚುಲಿ ಅವರು ಅಹಿಂಸಾವಾದಿಗಳು, ಆ, ನಾವು ವಿಜೃಂಭಣೆ ಅಂತಂದ್ರೆ ತಪ್ಪಾಗುತ್ತೆ, ಆ, ಶಾಂತಿಯಿಂದ ಆಚರಣೆ ಮಾಡೋದಕ್ಕೆ ಇಲ್ಲೆಲ್ಲ ಸೇರ್ಕೊಂಡಿದ್ದೀವಿ. ಈಗ ಆ, ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಬರೋರಿದ್ದಾರೆ. ಈ ಸಮಯದಲ್ಲಿ ನಾನು K P C C state unorganised ವತಿಯಿಂದ ಜನರಲ್ ಸೆಕ್ರೆಟರಿಯಾಗಿ ನಾನು ಶುಭಾಶಯಗಳನ್ನು ಕೋರ್ತೇನೆ.